ಕ್ರಿಸ್ಮಸ್ ಹಬ್ಬದ ಅಂಗವಾಗಿ ನಗರದ ಪ್ರತಿಷ್ಠಿತ ಕಿಟೆಲ್ ವಿಜ್ಞಾನ ಮಹಾವಿದ್ಯಾಲಯದಲ್ಲಿ ಇಪ್ಪತ್ತು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತರಂದು ಧಾರವಾಡ ಹುಬ್ಬಳ್ಳಿ ಅಂತರ ಕಾಲೇಜು ಆಹ್ವಾನಿತ ಮಹಿಳಾ ಥ್ರೋಬಾಲ್ ಚಾಂಪಿಯನ್ಶಿಪ್ ಪಂದ್ಯಾವಳಿಯನ್ನು ಆಯೋಜಿಸಲಾಗಿತ್ತು. ಈ ಪಂದ್ಯಾವಳಿಯಲ್ಲಿ ಅವಳಿನಗರದ ಹತ್ತು ತಂಡಗಳ ಒಂದೂರ ಇಪ್ಪತ್ತು ವಿದ್ಯಾರ್ಥಿನಿಯರು, ತಂಡದ ವ್ಯವಸ್ಥಾಪಕರು ಹಾಜರಿದ್ದರು. ಪಂದ್ಯಾವಳಿಯಲ್ಲಿ ವಿದ್ಯಾರ್ಥಿನಿಯರು ಪಂದ್ಯದಲ್ಲಿ ಆಡುವ ವಿಧಾನ, ಸಮಯ ಪ್ರಜ್ಞೆ, ತಂಡಗಳ ಮನೋಭಾವ, ಶಕ್ತಿ ಪ್ರದರ್ಶನ ನೋಡಿದಾಗ ಈ ವಿದ್ಯಾರ್ಥಿನಿಯರು ವಿಶ್ವವಿದ್ಯಾಲಯ, ರಾಜ್ಯ, ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಡುವ ಎಲ್ಲ ಅರ್ಹತೆಗಳನ್ನು ಹೊಂದಿದ್ದು, ಇವರಿಗೆ ಸರಿಯಾದ ಪ್ರೋತ್ಸಾಹ ಮತ್ತು ಬೆಂಬಲ ಸಿಕ್ಕಿದರೆ ಇವರು ಸಹ ಒಳ್ಳೆ ಆಟಗಾರರಾಗಿ ಹೊರಹೊಮ್ಮುತ್ತಾರೆ. ಇದರ ಜೊತೆಗೆ ಆಟ ಮತ್ತು ಪಾಠಗಳಿಗೆ ಸರಿಸಮಾನ ಪ್ರಾಮುಖ್ಯತೆಯನ್ನ ಕೊಡಬೇಕೆಂದು ಅಂತಾರಾಷ್ಟ್ರೀಯ ಥ್ರೋಬಾಲ್ ಕ್ರೀಡಾಪಟುವಾದ ಕುಮಾರಿ ಪೂರ್ಣಿಮಾ ಎಸ್ಕೆ ಅವರು ತಮ್ಮ ಅತಿಥಿ ಭಾಷಣದಲ್ಲಿ ಹೇಳಿದರು. ಪದವಿ ಪೂರ್ವ ವಿದ್ಯಾರ್ಥಿಗಳಿಗೆ ಅಧಿಕೃತವಾಗಿ ಈ ಪಂದ್ಯಾವಳಿಯಲ್ಲಿ ಹೆಚ್ಚಿನ ಅವಕಾಶವಿದ್ದು, ಪದವಿ ವಿದ್ಯಾರ್ಥಿಗಳು ಈ ಅವಕಾಶದಿಂದ ವಂಚಿತರಾಗಿರುತ್ತಾರೆ. ಅಧಿಕೃತವಾಗಿ ಕರ್ನಾಟಕ ವಿಶ್ವವಿದ್ಯಾಲಯ ಮಟ್ಟದಲ್ಲಿ ಈ ಪಂದ್ಯಾವಳಿಯನ್ನ ಆಡಿಸುವ ಬಗ್ಗೆ ಪರಿಗಣಿಸುವಂತೆ ಮುಖ್ಯ ಅತಿಥಿಗಳು ವಿಲನ್ಸ್ ಮೈಲಿಯವರು ಕೋರಿದ್ದಾರೆ. ಈ ಪಂದ್ಯಾವಳಿಯಲ್ಲಿ ಪ್ರಥಮ ಸ್ಥಾನವನ್ನು ಕಿಟೇಲ್ ವಿಜ್ಞಾನ ಮಹಾವಿದ್ಯಾಲಯ, ವಿಜೇತ ತಂಡವಾಗಿ ಕರ್ನಾಟಕ ವಿಶ್ವವಿದ್ಯಾಲಯದ ಬಿಪಿಎಡ್ ಮಹಾವಿದ್ಯಾಲಯವು ರನ್ನರ್ ಅಪ್ ಆಗಿ ಪಡೆದಿದ್ದಾರೆ. ಇನ್ನು ಪ್ರಾಚಾರ್ಯರಾದ ಡಾಕ್ಟರ್ ಆರ್ ಕ್ರಿಸ್ಟೋಫರ್, ಕ್ರೀಡಾ ಸಂಚಾಲಕರಾದ ಸ್ಟಾಲಿನಿ ಪೀಟರ್, ಗಣ್ಯರಾದ K S Bhimannavar, I S Pujar, S C Lagali, doctor S Koppad, doctor L Harihar, Shri Anoop Theophilus, ಸಂಘಟನಾ ಕಾರ್ಯದರ್ಶಿಯಾದ ಜೇವಿಯರ್ ಗಾಮಾ ಮತ್ತು ರಾಯಪ್ಪ ಕಟ್ಗೆ ಉಪಸ್ಥಿತರಿದ್ದರು.